Hi ಎಲ್ರಿಗೂ, welcome or welcome back to YouTube channel Holla's Veg Recipes. So ಇವತ್ತು ನಾವು Gulab Jamun ಮಾಡ್ತಿದ್ದೀವಿ. ಸೊ Gulab Jamun ಯಾರಿಗೆ ಇಷ್ಟ ಇರಲ್ಲ ಹೇಳಿ? ನನಗಂತೂ ಸಿಕ್ಕಾಪಟ್ಟೆ ಇಷ್ಟ. ಅದಕ್ಕೆ ಬಟ್ ಏನಾಗುತ್ತೆ ಅಂದರೆ ಪ್ರತಿ ಸಲ ಇನ್ಸ್ಟೆಂಟ್ ಮಿಕ್ಸ್ ಇರಲ್ಲ ಮನೆಯಲ್ಲಿ. ಸೊ ಅದಕ್ಕೆ ನಾವಿವತ್ತು ಬಾಳೆಹಣ್ಣು ಯೂಸ್ ಮಾಡಿ Gulab Jamun ಮಾಡೋಣ ಅಂತ ಅಂದ್ಕೊಂಡಿದ್ದೀವಿ.
ಬಾಳೆಹಣ್ಣು ಮತ್ತು ರವೆ, ಬಾಂಬೆ ರವೆ.
ಬಾಳೆಹಣ್ಣು ಮತ್ತು ರವೆ ಯೂಸ್ ಮಾಡಿ. ರವೆಲಿ ಯೂಶಲಿ ಮಾಡ್ತಾರೆ ಎಲ್ಲರೂ, ಬಟ್ ಬಾಳೆಹಣ್ಣಲ್ಲಿ ಮಾಡಲ್ಲ. ಸೊ ನಾವು ಯೂನಿಕ್ ಆಗಿ ಟ್ರೈ ಮಾಡೋಣ ಅಂತ ಅಂದ್ಕೊಂಡಿದ್ದೀವಿ. So let's see how this goes. Let's get start with video. So first ingredient ಬಂದು ನಾವು ಬಾಳೆಹಣ್ಣು ತೊಗೊಂಡಿದ್ದೀವಿ, ನೇಂದ್ರ ಬಾಳೆಹಣ್ಣು ತೊಗೊಂಡಿದ್ದೀವಿ ಇಲ್ಲಿ.
ಇದು ನೇಂದ್ರ ಬಾಳೆಹಣ್ಣು ತಗೊಂಡಿದ್ದಷ್ಟೇ, ಇದು ನಮ್ಮಲ್ಲಿ ಇದ್ದಕ್ಕೆ. ಇಲ್ಲಾಂದರೆ ಬೇರೆ ಯಾವ ಬಾಳೆಹಣ್ಣಿದ್ರೂ ಆಗುತ್ತೆ, ಅದರಲ್ಲಿ ಮಾಡ್ಬೋದು. ಅದೇ ಮೂರು ಬಾಳೆಹಣ್ಣು ತೊಗೊಂಡಿದ್ದೀನಿ ನೇಂದ್ರ ಬಾಳೆ. ಹಾಗೆ ಸಕ್ಕರೆ ಒಂದು ಕಪ್ ತೊಗೊಂಡಿದ್ದೀನಿ, ಒಂದು ಬೌಲ್ ಒಂದು ಬೌಲು ಇದು ಬಾಂಬೆ ರವೆ ತೊಗೊಂಡಿದ್ದೀನಿ. ಹಾಗೆ ಒಂದು ಕಪ್ ಹಾಲು, ಹಾಗೆ ಸ್ವಲ್ಪ ಇದು ಒಣ ಕೊಬ್ಬರಿ ಪುಡಿ ಮಾಡ್ಕೊಂಡಿದ್ದೀನಿ, ಅದು ತೊಗೊಂಡಿದ್ದೀನಿ ಸಣ್ಣ ಕಪ್ಪಲ್ಲಿ. ಇದು ಒಂದು ಎರಡು ಸ್ಪೂನ್ ಇದೆ ಅಷ್ಟು ಸಾಕು. ಮತ್ತು ಮಿಲ್ಕ್ ಪೌಡರ್ ತೊಗೊಂಡಿದ್ದೀನಿ. ಇದು ಎರಡು ಆಪ್ಷನಲ್, ಬೇಕಾದರೆ ಹಾಕ್ಬೋದು, ಇಲ್ಲಾಂದರೆ ಇಷ್ಟೇ ಐಟಮಲ್ಲಿ ಮಾಡೋಕ್ಕಾಗುತ್ತೆ. ಇಷ್ಟರಲ್ಲೇ ಇದನ್ನು ಎಕ್ಸ್ಟ್ರಾ ತೊಗೊಂಡಿದ್ದು, ಟೇಸ್ಟ್ ಚೆನ್ನಾಗಿ ಬರುತ್ತೆ ಅಂತ. ಹಾಗೆ ಸ್ವಲ್ಪ ಏಲಕ್ಕಿ ಪುಡಿ ತೊಗೊಂಡಿದ್ದೀನಿ. ಮತ್ತೊಂದು ಒಂದು ಸ್ಪೂನ್ ಸಕ್ಕರೆ ಎಕ್ಸ್ಟ್ರಾ ಇಟ್ಕೊಂಡಿದ್ದೀನಿ, ಅದು ಹಿಟ್ಟು ಕಲಸುವಾಗ ಬೇಕಾಗುತ್ತೆ. ಬಾಳೆಹಣ್ಣು ಸ್ವಲ್ಪ ಸ್ವೀಟ್ ಕಮ್ಮಿ ಇದ್ದರೆ ಅಂತ ಅದಕ್ಕೆ ಹಾಕೋಕ್ಕೆ ಬೇಕಾಗುತ್ತೆ. ಇದಿಷ್ಟು ಸ್ವಲ್ಪ ಕಲಸ, ಇದು ನೀರು ಪಾಕಕ್ಕೆ ಸ್ವಲ್ಪ. ಇದೀಗ ಬಾಳೆಹಣ್ಣು ಸುಲಿದು ಸಿಪ್ಪೆ ತೆಗಿಬೇಕು. ನಾನು ಮೂರು ತಗೊಂಡಿದ್ದೀನಿ ಬಾಳೆಹಣ್ಣು. ಒಳ್ಳೆ ಹಣ್ಣಾದ ಬಾಳೆಹಣ್ಣು ಇದ್ದರೆ ಇನ್ನೂ ಚೆನ್ನಾಗಿರುತ್ತೆ. ಇದು ಸಾಧಾರಣ ಹಣ್ಣಾಗಿದೆ. ಚಿಪ್ಸಿಗಂತ ತಂದಿದ್ದು ಬಾಳೆಹಣ್ಣು ಉಳಿದಿತ್ತು, ಹಾಗೆ ಮಾಡ್ತಾಯಿದ್ದೀವಿ. ಹಣ್ಣಾದಕ್ಕೆ ಒಂದು ಟ್ರೈ ಮಾಡಿ ನೋಡೋಣ ಅಂತ, ಡಿಫ್ರೆಂಟಾಗಿ ಟ್ರೈ ಮಾಡೋಣ ಅಂತ ಜಾಮೂನ್ ಮಾಡ್ತಾಯಿದ್ದೆ. ಈಗ ಮೂರು ಸು ಸಿಪ್ಪೆ ತೆಗೆದಿದ್ದೀನಿ. ಇದೀಗ ಮೂರನ್ನು ಬಾಣಲೆಗೆ ಹಾಕ್ತಾಯಿದ್ದೀನಿ ನಾನು, ಪ್ಯಾನಿಗೆ ಹಾಕ್ತಾಯಿದ್ದೀನಿ. ನಾನೀಗ ಒಂದು ಕಪ್ನಷ್ಟು ಹಾಲು ಹಾಕ್ತಾಯಿದ್ದೀನಿ ಬಾಣಲೆಗೆ. ಇದು ಹಾಲಲ್ಲಿ ಸ್ವಲ್ಪ ಬೇಯಬೇಕಾಗತ್ತೆ. ಇನ್ನು ಸ್ವಲ್ಪ ಬಿಸಿ ಆಗ್ತಾ ಇದೆ, ಲೈಟಾಗಿ ಬಿಸಿ ಆಗ್ತಾ ಇದೆ. ಸ್ವಲ್ಪ ನಾವು ಇದನ್ನ ಕಟ್ ಮಾಡ್ಕೊಳ್ಬೇಕಾಗತ್ತೆ. ಇದು ಒಳ್ಳೆ ಹಣ್ಣಾಗಿದ್ದರೆ, ಗಳ್ತಿದ್ರೆ ಬೇಗ ಮೆತ್ತಗಾಗ್ಬಿಡುತ್ತೆ. ಅಷ್ಟು ಗಟ್ಟಿ, ಸ್ವಲ್ಪ ಗಟ್ಟಿ ಗಟ್ಟಿ ಇದೆ ಅಷ್ಟೇ. ಹಣ್ಣಾಗಿದೆ, ಬಟ್ ಅಷ್ಟು ಸ್ಮೂತ್ ಅಂತ ಬರ್ತಾ ಇಲ್ಲ, ಸ್ವಲ್ಪ ನಿಧಾನ ಆಗುತ್ತೆ ಕಟ್ ಮಾಡೋದು. ಸ್ವಲ್ಪ ಬೇಯುವಾಗ ಮತ್ತೆ ಸ್ಮ್ಯಾಶ್ ಮಾಡ್ಬೋದು ಹೀಗೆ. ಇದೀಗ ನಾನೀಗ ಸ್ಮ್ಯಾಶ್ ಮಾಡ್ತಾ ಇದ್ದೀನಿ.
ಮಿಕ್ಸಿಗೂ ಹಾಕ್ಬೋದು, ಸ್ವಲ್ಪ ಇದು ಸ್ವಲ್ಪ ಗಟ್ಟಿ ಇದೆ, ನಾನು ಹೀಗೆ ಸ್ಮ್ಯಾಶು ಮಾಡ್ಬೋದಲ್ಲ ಅಂತ ಮಾಡ್ತಾ ಇದ್ದೀನಿ. ಮೆತ್ತಗಾಯಿತು, ಸ್ವಲ್ಪ ಎಲ್ಲ ಮಿಕ್ಸ್ ಆಗಬೇಕು ಹಾಲಿನ ಜೊತೆಗೆ.
ಸ್ವಲ್ಪ ಹಾಲು ಹಾಕ್ತಿದ್ದೇವೆ ಅದಕ್ಕೀಗ.
ಇದು ತುಂಬ ಹಣ್ಣು ಹಣ್ಣು ಸ್ವಲ್ಪ ಅಷ್ಟು ಹಣ್ಣಾಗಿರಲಿಲ್ಲಲ್ಲ, ಸ್ವಲ್ಪ ಗಟ್ಟಿ ಇತ್ತಲ್ಲ, ಹಾಗೆ ಸ್ವಲ್ಪ ಹಾಲು ಬೇಕಾಯಿತು, ಎಳ್ಕೊಂಡಿದೆ.
ಯೂಶ್ವಲಿ ಏನಂದ್ರೆ ಬಾಳೆಹಣ್ಣು ಎಲ್ರಿಗೂ ಇಷ್ಟ ಆಗಲ್ಲ ಹಾಗೆ ತಿನ್ನಕ್ಕೆ. ಸೊ ಈ ಥರ ಏನಾದರೂ ಡಿಫ್ರೆಂಟ್ ಆಗಿ ರೆಸಿಪಿ ಟ್ರೈ ಮಾಡಿದ್ರೆ ಇಷ್ಟಪಟ್ಟು ತಿಂತಾರೆ.
ಹಾಗೆ ಇದು ಮತ್ತೆ ನೇಂದ್ರ ಬಾಳೆ ಉಳಿದ್ರೆ ಅದನ್ನ ಯಾರು ತಿನ್ನೋದು ಇಲ್ಲ, ಅದು ಟೇಸ್ಟ್ ಇರಲ್ಲ ಅಂತ ಹೇಳಿ. ಸ್ವೀಟ್ ಕಮ್ಮಿ ಅಲ್ಲ, ಹಾಗೆ ಡಿಫ್ರೆಂಟಾಗಿ ಒಂದು ನೋಡ್ತಾ ಇದ್ದೀವಿ, ಟ್ರೈ ಮಾಡ್ತಾ ಇದ್ದೀವಿ ಹೇಗೆ ಬರುತ್ತೆ ಅಂತ. ಇದೀಗ ಸಣ್ಣ ಬೇಯ್ತಾ ಇದೆ, ಸ್ವಲ್ಪ ಬೆಂದಿದೆ. ಇದೀಗ ನಾ ಇದಕ್ಕೆ ಸ್ವಲ್ಪ ಈಗ ರವೆ ಹಾಕ್ತಾ ಇದ್ದೀನಿ. ನೋಡ್ಕೊ, ಒಂದು ಬೌಲ್ ಇಟ್ಕೊಂಡಿದ್ದೀನಿ, ನೋಡಿ ಮಿಕ್ಸ್ ಮಾಡ್ತೀನಿ ಫುಲ್ ಬೇಕಾಗುತ್ತಾ ಹೇಗೆ ಅಂತ. ಒಂದು ಅರ್ಧ ಬೌಲ್ನಷ್ಟು ಸ್ವಲ್ಪ ಜಾಸ್ತಿ ಹಾಕಿದ್ದೀನಿ, ಅರ್ಧ ಬೌಲ್ಗಿಂತ ಜಾಸ್ತಿ. ಮತ್ತೆ ನೋಡಿ ಮತ್ತೆ ಪುನಃ ಹಾಕ್ಬೋದು. ಗಂಟಾಗಬಾರ್ದು, ಇದು ಮಲ್ಸ್ತಾ ಇರಬೇಕು. ಪೂರ ಅಷ್ಟನ್ನು ಹಾಕ್ತಾ ಇದ್ದೀನಿ. ಒಂದು ಕಪ್ ಇಟ್ಕೊಂಡಿದ್ದೆಲ್ಲ ರವೆ, ಅದಷ್ಟನ್ನು ಹಾಕ್ತಾ ಇದ್ದೀನಿ. ರವೆ ಹುರಿಬೇಕು ಅಂತ ಏನೂ ಇಲ್ಲ, ಇದ್ರ ಜೊತೆಗೆ ಬೆಂದರೆ ಸಾಕದು, ಬಾಳೆಹಣ್ಣು ಜೊತೆಗೆ ಬೆಂದರೆ ಸಾಕು, ಹುರಿಯೋ ಕೆಲಸ ಅವಶ್ಯಕತೆ ಇಲ್ಲ ಇದಕ್ಕೆ. ಇದೀಗ ಗಟ್ಟಿ ಆಗ್ತಾ ಬಂತು. ಇದಕ್ಕೆ ಸ್ವಲ್ಪ ನಾನು ಒಣ ಕೊಬ್ಬರಿ ತುಳಿ ತುರಿ ಮಾಡಿ ಇಟ್ಕೊಂಡಿದ್ದೆ, ಅದನ್ನ ಸಹ ಹಾಕ್ತೇನೆ. ಅದು ಬೇಕಾದರೆ ಹಾಕ್ಬೋದು, ಆಪ್ಷನಲ್. ಒಣ ಕೊಬ್ಬರಿನೂ ಹಾಗೆ ಸ್ವಲ್ಪ ಮಿಲ್ಕ್ ಪೌಡರ್ ಇಟ್ಕೊಂಡಿದ್ದೀನಿ, ಅದೆರಡು ಬೇಕಾದರೆ ಹಾಕ್ಬೋದು, ಟೇಸ್ಟ್ ಚೆನ್ನಾಗಿ ಬರುತ್ತೆ ಅಂತ ಹಾಕ್ತಾ ಇದ್ದೀನಿ. ಇದು ಗಟ್ಟಿ ಆಗ್ತಾ ಬಂತೀಗ, ಗಟ್ಟಿ ಆಗ್ತಿದೆ. ಇದೀಗ ನಾನು ಒಂದು ಸ್ಪೂನಷ್ಟು ಸಕ್ಕರೆ ಇಟ್ಕೊಂಡಿದ್ದೆ ಅಲ್ಲ, ಅದನ್ನ ಹಾಕ್ತಾ ಇದ್ದೀನಿ. ಯಾಕಂದರೆ ಬಾಳೆಹಣ್ಣು ತುಂಬ ಹಣ್ಣಾಗಿರಲಿಲ್ಲ, ಸ್ವಲ್ಪ ಸ್ವೀಟ್ ಕಮ್ಮಿ ಇರ್ಬೋದು, ಹಾಗಾಗಿ ಒಂದು ಒಂದು ಸ್ಪೂನಷ್ಟು ಸಕ್ಕರೆ ಹಾಕಿದ್ದೀನಿ, ಸ್ವಲ್ಪ ಸ್ವೀಟ್ನೆಸ್ ಬರೋಕ್ಕೆ. ಹಾಗೆ ಒಣ ಕೊಬ್ಬರಿ ಹಾಕ್ತಾ ಇದ್ದೀನಿ, ತುರಿದಿಟ್ಕೊಂಡಿದ್ದೆ, ಹಾಕಿದರೆ ಒಂದು ಟೇಸ್ಟ್ ಚೆನ್ನಾಗಿ ಬರುತ್ತೆ ಅಂತ ಅಷ್ಟೇ. ಇದೆಲ್ಲವನ್ನೀಗ ಮಿಕ್ಸ್ ಮಾಡಬೇಕು ಸರಿಯಾಗಿ, ಗಟ್ಟಿ ಉಂಡೆಗೆ ಬರಬೇಕು. ಹಾಗೆ ಮನೇಲೊಂದು ಬಾಳೆಹಣ್ಣು ಇದ್ದರೆ ಹೀಗೆಲ್ಲ ಒಂದು ಟ್ರೈ ಮಾಡಿ ನೋಡ್ಬೋದು, ಚೆನ್ನಾಗಿರುತ್ತೆ. ಯಾರಾದರೂ ಗೆಸ್ಟ್ ಬರ್ತಾರೆ ಅಂತ ಅನ್ನುವಾಗ ಮನೇಲೇ ರೆಡಿ ಇದ್ದರೆ, ಬಾಳೆಹಣ್ಣು ಇದ್ದರೆ ಈ ಥರ ಈಸಿಯಾಗಿ ಮಾಡ್ಕೋಬೋದು. ರವೆ ಬಾಳೆಹಣ್ಣು ಎರಡು ಇದ್ದರೆ ಸಾಕು, ಸಕ್ಕರೆ ಹೇಗೂ ಇರುತ್ತೆ ಮನೇಲಿ, ಕೂಡಲೇ ಒಂದು ಸ್ವೀಟ್ ರೆಡಿ ಆಗುತ್ತೆ. ಇದೀಗ ಗಟ್ಟಿ ಆಗ್ತಾ ಬಂತು, ಸಾಕು. ಇಷ್ಟು ಗಟ್ಟಿ ಆದರೆ ಸಾಕು, ಉಂಡೆಗೆ ಬಂದರೆ ಸಾಕು. ಇದು ಇದನ್ನ ಈಗ ಒಂದು ಪ್ಲೇಟಿಗೆ ಹಾಕ್ತಾ ಇದ್ದೀನಿ, ತೆಗಿತಾ ಇದ್ದೀನಿ. ಅಲ್ಲಿಗೆ ಸ್ವಲ್ಪ ತಣ್ಣಗಾಗಲಿ, ಉಂಡೆ ಮಾಡೋಕ್ಕೆ ಸರಿ ಆಗುತ್ತೆ. ಒಂದು ಐದು ನಿಮಿಷ ಬಿಟ್ಟರೆ ತಣ್ಣಗಾಗುತ್ತೆ. ಅಷ್ಟರಲ್ಲಿ ನಾವು ಪಾಕ ಮಾಡಿಕೊಂಡ್ರೆ ಆಯಿತು.
ಇದು ಸೈಡಿಗೆ ಎತ್ತಿಟ್ಕೊಳ್ತೇನೆ. ನಾನೀಗೊಂದು ಪ್ಯಾನ್ ಇಟ್ಟಿದ್ದೀನಿ, ಅದರಲ್ಲಿ ಒಂದು ಕಪ್ನಷ್ಟು ನೀರು ಹಾಕ್ತಾ ಇದ್ದೀನಿ. ಹಾಗೆ ಒಂದು ಕಪ್ ಸಕ್ಕರೆ ಹಾಕ್ತಾ ಇದ್ದೀನಿ. ಇನ್ನೊಂದು ಅರ್ಧ ಕಪ್ನಷ್ಟು ಹಾಕ್ತಾ ಇದ್ದೀನಿ, ಒಂದು ಒಂದೂವರೆ ಕಪ್ನಷ್ಟು ನೀರು, ಒಂದು ಕಪ್ಪು ಸಕ್ಕರೆ. ಇದೀಗ ಪಾಕ ಆಗ್ಬೇಕಷ್ಟೇ, ಇನ್ನೂ ಆಗ್ತಾ ಇದೆ. ಒಂದು ಐದು ನಿಮಿಷ ಟೈಮ್ ಇದೆ ಕುದಿಲಿಕ್ಕೆ. ನಾವು ಅಷ್ಟರಲ್ಲಿ ಇದನ್ನ ಸೈಡ್ ಇಟ್ಕೊಂಡು ನಾವು ಹಿಟ್ಟು ಕಲಸಿ ರೆಡಿ ಮಾಡಿದ್ದೀವಲ್ಲ, ಅದನ್ನು ಸಣ್ಣ ಸಣ್ಣ ಉಂಡೆಗಳು ಮಾಡ್ಕೋಬೇಕಾಗತ್ತೆ, ಜಾಮೂನ್ ಉಂಡೆಗಳನ್ನು ಮಾಡಬೇಕಾಗತ್ತೆ. ಹಾಗೆ ಅದನ್ನ ರೆಡಿ ಮಾಡ್ಕೊಡ್ತೀವಿ. ಈಗ ಸೈಡ್ಗೆ ಇಡ್ತೇವೆ. ಹಾಂ ನೋಡಿ, ಇದೀಗ ತಣ್ಣಗಾಗಿದೆ. ಇದನ್ನ ಇನ್ನೂ ಉಂಡೆ ಮಾಡ್ಬೋದು, ಈ ಥರ ಆಗಿದೆ. ಇನ್ನು ಚಿಕ್ಕ ಚಿಕ್ಕದಾಗಿ ಉಂಡೆ ಮಾಡ್ಕೋಬೋದು.
ಸೊ ಈಗ ಇನ್ಸ್ಟೆಂಟ್ ಮಿಕ್ಸಲ್ಲೆಲ್ಲ ಮಿಲ್ಕ್ ಪೌಡ್ರ್ ಮತ್ತು ಕೋವಾ ಇದೆಲ್ಲ ಯೂಸ್ ಮಾಡಿರ್ತಾರೆ ಅಲ್ಲ, ಅದೆಲ್ಲ ಯೂಸ್ ಮಾಡಿರ್ತಾರೆ.
ಹ್ಞೂ ಮಿಲ್ಕ್ ಪೌಡ್ರೆ ಮೇನ್
ಹಾಂ, ಮಿಲ್ಕ್ ಪೌಡ್ರು ಮೇನ್ ಯೂಸ್ ಮಾಡ್ತಾರೆ. ಸೊ ಮನೇಲಿ ಮಾಡಬೇಕಾದ್ರೂ ಕೋವಾ ಯೂಸ್ ಮಾಡ್ತಾರೆ ಕೆಲವರು. ಸೊ ಕೋವಾ ಬದಲು ನಾವು ಇದಕ್ಕೆ ಮಿಲ್ಕ್ ಪೌಡ್ರ್ ಹಾಕ್ತಿದ್ದೀವಿ. ಲೈಕ್ ಒನ್ ಟೇಬಲ್ ಸ್ಪೂನ್ ಅಷ್ಟು ಮಿಲ್ಕ್ ಪೌಡ್ರ್ ಯೂಸ್ ಮಾಡ್ತಿದ್ದೀವಿ. ಇದು ಹಾಂ ಇದು ಇನ್ಸ್ಟೆಂಟ್ ಮಿಕ್ಸಲ್ಲಿ ಹೇಗೆ ಟೇಸ್ಟ್ ಬರುತ್ತಲ್ಲ Gulab Jamun, ಅದೇ ಥರ ಬರುತ್ತೆ ಇದು.
ಬೇಕಾದರೆ ಮಾತ್ರ ಯೂಸ್ ಅಷ್ಟೆ. ಇದು ಮಿಕ್ಸ್ ಮಾಡ್ಕೊಳ್ಳೋಣ. ಒಂದು ಸ್ವಲ್ಪ ಒಂದು ಸ್ಪೂನು ತುಪ್ಪ ಹಾಕ್ಬೋದು, ಸ್ವಲ್ಪ ಕೈಗೆ ಅಂಟುತ್ತಲ್ಲ ಬಾಳೆಹಣ್ಣು. ಒಂದು ಸ್ಪೂನಷ್ಟು ತುಪ್ಪ ಹಾಕೊಳ್ಳೋಣ. ಆಗ ತುಪ್ಪ ತೋರಿಸ್ಲಿಲ್ಲ, ಒಂದು ಸ್ಪೂನಷ್ಟು ಹಾಕ್ತೀನಿ. ಕೈಗೆ ಸ್ವಲ್ಪ ಹಿಡಿಯುತ್ತಲ್ಲ, ಅದಕ್ಕೆ ಬೇಕಾಗ ಒಂದು ಸ್ವಲ್ಪ ಒಂದು ಸ್ಪೂನಷ್ಟು ತುಪ್ಪ ಹಾಕ್ತೇನೆ ನಾನು. ಹೀಗೆ ಸರಿ ನಾದ್ಕೊಂಡ್ರೆ ಆಯಿತು ತುಪ್ಪ ಹಾಕಿದ್ದು. ಈಗ ತುಪ್ಪ ಹಾಕಿದ ಮೇಲೆ ಕರೆಕ್ಟ್ ಟೈಟಾಗಿ ಬಂತು, ಕೈಗೆಲ್ಲ ಹಿಡಿಯಲ್ಲ. ನೋಡಿ, ಈ ಥರ ಉಂಡೆ ಬಂದಿದೆ. Gulab Jamun ಹೇಗೆ ಮಿಕ್ಸ್ ಬರುತ್ತಲ್ಲ, ಅದರಲ್ಲಿ ಹೇಗೆ ಉಂಡೆ ಮಾಡೋ ಕಲ್ ಹಿಟ್ಟು ಕಲಸಿದ್ರೆ ಹೇಗೆ ಬರುತ್ತೋ ಹಾಗೆ ಆಯಿತು ನೋಡಿ. ಸಾಫ್ಟ್ ಆಗಿದೆ ತುಂಬ. ಇದೀಗ ಒಂದು ಚಿಕ್ಕ ಚಿಕ್ಕದಾಗಿ ಉಂಡೆ ಮಾಡ್ಕೊಳ್ಳೋಣ. ಸ್ವಲ್ಪ ಕೈಗೆ ತುಪ್ಪ ಹಚ್ಕೊಳ್ತೇನೆ. ಉಂಡೆ ಮಾಡ್ಲಿಕ್ಕೆ ಚೆನ್ನಾಗಾಗುತ್ತೆ, ನುಣ್ಣಗೆ ಬರುತ್ತೆ ನೈಸಾಗಿ. ಹಾಗೆ ಸ್ವಲ್ಪ ತುಪ್ಪ ಹಚ್ಚಿದ್ದೇನೆ ಅಷ್ಟೇ. ಒಂದು ಚಿಕ್ಕದಾಗಿ ಜಾಮೂನಿಗೆ ಹೇಗೆ ತಗೊಳ್ತೀವೋ ಅಷ್ಟೇ ದೊಡ್ಡ ಉಂಡೆ ತಗೊಂಡ್ರೆ ಆಯಿತು. ಸಾಫ್ಟಾಗಿದೆ, ಚೆನ್ನಾಗಿ ನುಣ್ಣಗೆ ಬರುತ್ತೆ. ಎಲ್ಲಿ ಸೈಡೆಲ್ಲ ಕಟ್ ಆಗಬಾರ್ದು, ಹಾಗೆ ನಿಧಾನಕ್ಕೆ ಉಂಡೆ ಮಾಡಿಕೊಂಡ್ರೆ ಆಯಿತು. ರೌಂಡ್ ಶೇಪ್ ಮಾಡಿದರೆ ಆಯಿತು. ನೋಡಿ, ಹೀಗೆ ಬಂದರೆ ಆಯಿತು. ಸೈಜ್ ಬರಬೇಕು ಅಷ್ಟೇ ತಗೋ, ಅಷ್ಟೇ ಇರಲಿ.
ನೈನ್
ಒಂದು ದೊಡ್ಡದು ಒಂದು ಸಣ್ಣದಾದರೆ ಒಂದು ಕಾಯುತ್ತೆ, ಒಂದು ಕಾಯೋದಿಲ್ಲ. ಹಾಗೆ Round shape correct.
So ನಮ್ಮ ಚಾನಲ್ಗೆ ಯಾರೆಲ್ಲ ಇನ್ನೂ ಸಬ್ಸ್ಕ್ರೈಬ್ ಮಾಡಿಲ್ಲ, ಹೋಗಿ ಸಬ್ಸ್ಕ್ರೈಬ್ ಮಾಡಿ, because ನಾವು ಹೀಗೆ ಕ್ರಿಯೇಟಿವ್ ಆಗಿರೋ ರೆಸಿಪೀಸ್ ಹಾಕ್ತಾ ಇರ್ತೀವಿ. So yeah, please subscribe.
ತುಂಬ ವೆರೈಟಿಯಲ್ಲಿ ಇನ್ನೂ ಮಾಡ್ತಾರೆ ಜಾಮೂನು. ರವೆ, ಖಾಲಿ ರವೆ ಹಾಕಿನೂ ಮಾಡ್ತಾರೆ. ಹಾಲಲ್ಲಿ ರವೆನ ಬೇಯಿಸ್ಕೊಂಡು ಮಿಲ್ಕ್ ಪೌಡ್ರ್ ಹಾಕ್ತಾರೆ, ಸ್ವಲ್ಪ ಜಾಸ್ತಿ ಮಿಲ್ಕ್ ಪೌಡ್ರ್ ಹಾಕಿ ಮಾಡ್ತಾರೆ ಆ ಥರನೂ ಅದು ಚೆನ್ನಾಗಾಗತ್ತೆ. ಇದು ಬಾಳೆಹಣ್ಣೊಂದು ನೋಡುವ ಅಂತ ನಾನು ಬಾಳೆ ಹಣ್ಣಿತ್ತಲ್ಲ ಅಂತ ಹಾಗೆ ಬಾಳೆಹಣ್ಣು ಹಾಕಿದ್ದೇನೆ. ಇದಕ್ಕೆ ಮಿಲ್ಕ್ ಪೌಡ್ರ್ ಬೇಕು ಅಂತಿಲ್ಲ, ನಾನು ಸ್ವಲ್ಪ ಟೇಸ್ಟ್ ಬಂದರೆ ಚೆನ್ನಾಗಿರುತ್ತಂತ ಹಾಕಿದ್ದು. ಬರೀ ಬಾಳೆಹಣ್ಣು ಹಾಕಿನೂ ಮಾಡ್ಬೋದು, ರವೆ ಬಾಳೆಹಣ್ಣು ಹಾಕಿ ಮಾಡ್ಬೋದು. ಹೀಗೆಲ್ಲ ಮಾಡಿಕೊಟ್ರೆ ಎಲ್ಲರಿಗೂ ಖುಷಿ ಆಗುತ್ತೆ, ಮಕ್ಕಳೆಲ್ಲ ಇಷ್ಟಪಟ್ಟು ತಿಂತಾರೆ ಹೀಗೆಲ್ಲ ಮಾಡಿಕೊಟ್ರೆ. ಬರೀ ಬಾಳೆಹಣ್ಣಾದರೆ ತಿನ್ನೋದಿಲ್ಲ ಹಾಗೆ. ಮತ್ತು ಯಾರಾದರೂ ಗೆಸ್ಟ್ ಬರುವಾಗ ಎಲ್ಲ ಕೂಡಲೇ ಮಾಡಿ ಕೊಡ್ಬೋದು. ಒಂದು ಗಂಟೆ ಎಲ್ಲ, ಒಂದು ಅರ್ಧ ಗಂಟೆ ಸಾಕು ಇಷ್ಟು ಮಾಡೋಕ್ಕೆ.
ಸೊ ಇದು ಇವಾಗ ಆಗಿದೆ ಉಂಡೆ. ಇದೀಗ ಪಾಕ ಆಗ್ತಾ ಬಂತು. ಏನ್ ಪಾಕ ಮಾಡಬೇಕು ಅಂತ ಇಲ್ಲ, ಟೆನ್ ಮಿನಿಟ್ಸ್ ಅಷ್ಟು ಬಾಯ್ಲ್ ಮಾಡಿದ್ರೆ ಆಯಿತು. ಸೊ ಇದಕ್ಕೆ ಇವಾಗ ನಾನು ಸ್ವಲ್ಪ ಏಲಕ್ಕಿ ಹುಡಿ ಹಾಕ್ತಾ ಇದ್ದೀನಿ, ಕಾರ್ಡಮಮ್ ಪೌಡರ್. ಎಸ್,
ಈಗ ನಾನು ಪ್ಯಾನ್ ಇಟ್ಟಿದ್ದೀನಿ, ಪ್ಯಾನಿಗೆ ಕೊಕೊನಟ್ ಆಯಿಲ್ ಹಾಕ್ತಾ ಇದ್ದೀನಿ. ತುಪ್ಪದಲ್ಲೂ ಕರಿಬೋದು, ಚೆನ್ನಾಗಾಗತ್ತೆ. ನಾನಿಲ್ಲಿ ತೆಂಗಿನೆಣ್ಣೆ ಹಾಕ್ತಾ ಇದ್ದೀನಿ. ಎಣ್ಣೆ ಬಿಸಿ ಆಗೋದಷ್ಟೇ, ತುಂಬ ಬಿಸಿ ಆಗಬಾರ್ದು. ಒಂದೊಂದಾಗಿ ಉಂಡೆಗಳನ್ನು ಇದಕ್ಕೆ ಹಾಕ್ತೇನೆ. ಸಣ್ಣ ಉರಿಯಲ್ಲಿ ಕಾಯಬೇಕು. ಆ Gulab Jamun ಹೇಗೆ ಸಣ್ಣ ಉರಿಯಲ್ಲಿ ಕಾಯಿಸ್ತೇವೆ ಹಾಗೆ ಕಾಯಿಸ್ಬೇಕು ಇದನ್ನು. ಒಂದು ಎರಡು ನಿಮಿಷ ಮುಟ್ಲಿಕ್ಕಿಲ್ಲ, ಹಾಗೆ ಸ್ವಲ್ಪ ಹೀಗೆ ಸ್ವಲ್ಪ ಆಚೆ ಈಚೆ ಆಡಿಸಿದ್ರೆ ಆಯಿತು. ನಿಧಾನದಲ್ಲಿ ಕಾಯಬೇಕಿದು. ತುಂಬ ಸ್ಪೀಡ್ ಹೈ ಫ್ಲೇಮ್ ಇಟ್ಬಿಟ್ರೆ ಒಳಗೆ ಹಸಿ ಉಳ್ಕೊಂಡ್ಬಿಡುತ್ತೆ. ಬೆ ಅದು ಹೇಗೂ ಬೆಂದಿದೆ ರವೆ ಎಲ್ಲ, ಆದ್ರೂ ಅದು ಸರಿಯಾದ ಟೇಸ್ಟ್ ಕೊಡಲ್ಲ. ಹಾಗಾಗಿ ಸಿಮ್ಮಲ್ಲಿ ಕಾಯಿಸ್ಬೇಕು, ಕೆಂಪಗಾಗಬೇಕು.
ಬಟ್ ಅದು ಅಷ್ಟೇ ಉಂಟಲ್ಲ, ಅದು ಸಹ ಹಾಗೆ ಒಂಥರ ಹಲ್ವಾ ಥರ ಟೇಸ್ಟ್ ಇದೆ ಅದು. Because already ನಾವು ಬೇಯಿಸಿದೀವಲ್ಲ, ಸೊ ಅದಕ್ಕೆ ಇನ್ನೂ ಸ್ವಲ್ಪ ಹುರಿದ್ರೆ ಇನ್ನೂ ಚೆನ್ನಾಗಾಗುತ್ತೆ. ಸೊ ಅದು ಅಷ್ಟೇ ಮಾಡ್ತಿರ್ಬೇಕಾದ್ರೆ if in case bore ಆದ್ರೆ ಇನ್ನೆಷ್ಟು ಮಾಡ್ಲಿಕ್ಕೆ ಉಂಟು ಅನ್ಸಿದ್ರೆ ಹಾಗೆ ತಿನ್ಬೋದು, ಹಲ್ವಾ ಥರ ಮಾಡಿ ಕೊಡ್ಬೋದು.
ಹಾಂ, ಅದಕ್ಕೆ ಇನ್ನೂ ಸ್ವಲ್ಪ ತುಪ್ಪ ಸಕ್ಕರೆ ಎಲ್ಲ ಹಾಕಿದರೆ ಇನ್ನೂ ಚೆನ್ನಾಗಿರುತ್ತೆ. ಸ್ವಲ್ಪ ಜಾಸ್ತಿ ತುಪ್ಪ ಸಕ್ಕರೆ ಹಾಕಿದರೆ, ತುಪ್ಪ ಹಾಕಬೇಕಾಗತ್ತೆ ಅದಕ್ಕೆ, ಅದು ತುಂಬ ಚೆನ್ನಾಗಾಗುತ್ತೆ. ಅದನ್ನು
ಹೇಳಿದಷ್ಟೇ, ಹಾಗೆ ಅಂತ ಮಾಡ್ಲಿಕ್ಕೆ ಹೋಗ್ಬೇಡಿ. ಫಸ್ಟ್ ಇದು ಟ್ರೈ ಮಾಡಿ, ಸೆಕೆಂಡ್ ಟೈಮ್ ಬೇಕಿದ್ರೆ ಆ ಥರ ಮಾಡ್ಬೋದು.
ಹಾಗೆ ಅದನ್ನ ಸ್ವಲ್ಪ ಒಂದು ಎರಡು ಸ್ಪೂನ್ ಎಣ್ಣೆ ಹಾಕಿದ್ದು ಸ್ವಲ್ಪ ಫ್ರೈ ಮಾಡ್ಬೋದು, ಅದು ಒಂದು ಟೇಸ್ಟ್.
ಸ್ವಲ್ಪ ಡ್ರೈ ಫ್ರೂಟ್ಸ್ ಎಲ್ಲ ಹಾಕಿ ಪ್ರಾಪರ್ ಹಲ್ವಾ ಥರ ಟೇಸ್ಟ್ ಬರುತ್ತೆ.
ಹ್ಞೂ
ಹೀಗೆ ತಿನ್ಲಿಕ್ಕೆ ಚಂದ ಉಂಟು ಆ್ಯಕ್ಚುಲಿ.
ಹ್ಞೂ ಅಲ್ಲ, ಹೀಗೆ ಉಂಡೆ ಮಾಡಿದ ಮೇಲೇನು ಉಂಡೆ ಮಾಡಿದ ಮೇಲೆ ಸಹ ಅದನ್ನು ಹಾಗೆ ಅದೊಂಥರ ಮಾಡ್ಬೋದು.
ಹ್ಞೂ
ಸ್ವಲ್ಪ ಎಣ್ಣೆ ಹಾಕಿ ಒಂದೆರಡು ಸ್ಪೂನು ಸ್ವಲ್ಪ ಅದನ್ನ ಹುರಿಬೋದು. ಸುತ್ತ ಕೆಂಪಾದರೆ ಆಯಿತು. ನಿಧಾನಕ್ಕೆ ಸಣ್ಣ ಉರಿಯಲ್ಲಿ ಹುರಿದು ಕೆಂಪಾದರೆ ಅದು ಹಾಗೆ ತಿನ್ಲಿಕ್ಕೆ ಅದು ಚೆನ್ನಾಗಿರುತ್ತೆ. ಜಾಸ್ತಿ ಎಣ್ಣೆಯಲ್ಲಿ ಕಾಯಿಸ್ಲಿಕ್ಕಿಲ್ಲ ಅಂತಿದ್ರೆ ಹಾಗೇನೂ ಮಾಡಿ ಹಾಗೇನೂ ತಿನ್ಬೋದು. ಅದಕ್ಕೆ ಸ್ವಲ್ಪ ಸಕ್ಕರೆ, ಸ್ವಲ್ಪ ಕಾಯಿ ತುರಿ ಎಲ್ಲ ಬೇಕು, ಚೆನ್ನಾಗಿರುತ್ತೆ. ಈ ನಿಧಾನದಲ್ಲಿ ಆಗ್ತಾ ಇದೆ, ಕೆಂಪಗಾಗಬೇಕು. Gulab Jamun ಹೇಗೆ ಕೆಂಪಗಾಗುತ್ತೆ ಅದೇ ಕಲರ್, ಅಷ್ಟೇ ಕಲರ್ ಬರುತ್ತೆ ಇದು ಇದೆ ಒಳಗೆಲ್ಲ. ಇದನ್ನು ತೆಗೆದು ಸೀದಾ ಪಾಕಕ್ಕೆ ಹಾಕೋದು. ನೋಡಿ, ಇದು ಹೀಗಾಗಿದೆ. ಹೊರಗೆಲ್ಲ ಗರಿ ಗರಿಯಾಗಿದೆ, ಒಳಗಡೆ ಸಾಫ್ಟ್ ಇದೆ. ಇದೀಗ ಪಾಕಕ್ಕೆ ಹಾಕ್ತಾ ಇದ್ದೀನಿ. ಪಾಕ ಉಗುರು ಬೆಚ್ಚಗಿದೆ, ಉಗುರು ಬೆಚ್ಚಾಗಿ ಇರಬೇಕು, ತಣ್ಣಗಾಗಿರ್ಬಾರ್ದು ಪಾಕ. ಇದು ಪಾಕಕ್ಕೆ ಹಾಕಿದ್ದೀನಿ ಈಗ.
Here comes to an end to our video. ನಿಮಗೆ ಈ ವಿಡಿಯೋ ಇಷ್ಟ ಆದರೆ, ಈ ರೆಸಿಪಿ ಇಷ್ಟ ಆದರೆ ಈ ವಿಡಿಯೋಗೆ ಒಂದು ಲೈಕ್, ಶೇರ್ ಹಾಗೂ ಸಬ್ಸ್ಕ್ರೈಬ್ ಮಾಡಿ. ಹಾಗೂ ಈ ರೆಸಿಪಿನ ಟ್ರೈ ಮಾಡಿ ನೋಡಿ, ಕಮೆಂಟ್ ಸೆಕ್ಷನ್ ಮೂಲಕ ತಿಳಿಸಿ ನಿಮಗೆ ಹೇಗೆ ಅನಿಸ್ತು ಅಂತ. ನಮಗಂತೂ ತುಂಬಾ ಇಷ್ಟ ಆಯಿತು.
ಹ್ಞೂ, ಚೆನ್ನಾಗಾಗಿದೆ.
ರಿಯಲ್ Gulab Jamun ಹೇಗಿರುತ್ತೆ ಅಲ್ಲ, ಅದೇ ಥರ ಟೇಸ್ಟ್ ಬರುತ್ತೆ. ಬಾಳೆಹಣ್ಣಿದು ಅಂತ ಗೊತ್ತೇ ಆಗಲ್ಲ, ಲೈಕ್ ಯೂನಿಕ್ ಫ್ಲೇವರ್ ಇದೆ ಇದು.
ಹ್ಞೂ,
ಸೊ ಟ್ರೈ ಮಾಡಿ ನೋಡಿ, ನಿಮ್ಮ ಫ್ಯಾಮಿಲಿ ಜೊತೆ ಶೇರ್ ಮಾಡಿ. That's it. Thank you for watching. Bye.
thank you.